ರಿಷಬ್ ಪಂತ್ ಆಕ್ಸಿಡೆಂಟ್ ಅನ್ನ ಯಾರಿಂದಲೂ ಮರೆಯೋದಕ್ಕೆ ಸಾಧ್ಯವಿಲ್ಲ. ಕ್ರಿಕೆಟ್ ಲೋಕದಲ್ಲಿ ತನ್ನದೇ ಆದ ಛಾಪು ಮೂಡಿಸಿ ತನ್ನ ಕರಿಯರ್ನ ಉತ್ತುಂಗದಲ್ಲಿದ್ದ ಸಂದರ್ಭದಲ್ಲಿ ರಿಷಬ್ ಪಂತ್ ಬದುಕಿನಲ್ಲಿ ವಿಧಿ ಆಟವಾಡಿತ್ತು. ಅಂದು ರಿಷಬ್ ಪಂತ್ ಅಪಘಾತದ ದೃಶ್ಯಗಳನ್ನ ನೋಡಿದವರಿಗೆ ರಿಷಬ್ ಬದುಕಿ ಉಳಿಯೋದೇ ಅನುಮಾನವಾಗಿತ್ತು. ಬದುಕಿ ಬಂದ ನಂತರವೂ ಕ್ರಿಕೆಟ್ಗೆ ಮರಳೋದು ಸಾಧ್ಯವೇ ಇಲ್ಲ ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಮುಂದೆ ರಿಷಬ್ ಪಂತ್ ಎಲ್ಲಾ ಸವಾಲುಗಳನ್ನ ಮೆಟ್ಟಿ ನಿಂತು ಕಮ್ಬ್ಯಾಕ್ ಮಾಡಿದ್ರು, ಅದು ಬೇರೆ ವಿಚಾರ. ಇದೀಗ ಮತ್ತೊಬ್ಬ ಯುವ ಪ್ರತಿಭೆಯ ಬಾಳಿನಲ್ಲಿ ವಿಧಿ ಇದೇ ರೀತಿ ಆಟವಾಡಿದೆ. ಈ ಯಂಗ್ಸ್ಟರ್ ದೇಶೀಯ ಕ್ರಿಕೆಟ್ನಲ್ಲಿ ಅದ್ಭುತ ಪ್ರದರ್ಶನ ನೀಡುತ್ತಿದ್ದ, ಸ್ವತಃ ಅಣ್ಣನನ್ನೇ ಮೀರಿಸುತ್ತಾ ಹೆಜ್ಜೆ ಹಾಕಿದ್ದ. ಮುಂಬರುವ ಇರಾನಿ ಕಪ್ನಲ್ಲಿ ಅಬ್ಬರಿಸಲು ರೆಡಿಯಾಗುತ್ತಿದ್ದ. ಆದರೆ ಅಷ್ಟರಲ್ಲಿ ಆತನ ಬಾಳಲ್ಲಿ ವಿಧಿ ಆಟವಾಡಿದೆ. ಹೌದು ಹೌದು ಭಾರತದ ಯುವ ಕ್ರಿಕೆಟರ್ ಮುಷೀರ್ ಖಾನ್ ರಸ್ತೆ ಅಪಘಾತದಲ್ಲಿ ಗಾಯಗೊಂಡಿದ್ದಾರೆ. ಇರಾನಿ ಕಪ್ ಪಂದ್ಯಕ್ಕಾಗಿ ಕಾನ್ಪುರದಿಂದ ಲಕ್ನೋಗೆ ಹೋಗುತ್ತಿದ್ದಾಗ ಈ ಅಪಘಾತ ಸಂಭವಿಸಿದೆ. ಮುಷೀರ್ ಖಾನ್ ತಮ್ಮ ತಂದೆ ನೌಶಾದ್ ಖಾನ್ ಜೊತೆ ಸ್ವಂತ ಊರಾದ ಅಜಂಗಢದಿಂದ ಕಾನ್ಪುರದತ್ತ ತೆರಳುತ್ತಿದ್ರು. ಈ ವೇಳೆ ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇನಲ್ಲಿ ಕಾರು ಡಿವೈಡರ್ಗೆ ಡಿಕ್ಕಿ ಹೊಡೆದು ಪಲ್ಟಿಯಾಗಿದೆ. ಇದರಿಂದ ಮುಷೀರ್ ಖಾನ್ ಕುತ್ತಿಗೆ ಮುರಿದಿದೆ. ನೌಶಾದ್ ಖಾನ್ಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಸದ್ಯ ಲಕ್ನೋನ ಖಾಸಗಿ ಆಸ್ಪತ್ರೆಯಲ್ಲಿ ಮುಷೀರ್ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸ್ನೇಹಿತರೆ, ಈ ಮುಷೀರ್ ಖಾನ್ ದೇಶೀಯ ಕ್ರಿಕೆಟ್ನಲ್ಲಿ ಸಿಡಿಲ ಮರಿಯಂತೆ ಆರ್ಭಟ ಮಾಡ್ತಾ ಇದ್ರು. ಅವರು ಆರ್ಭಟ ಮಾಡುತ್ತಿದ್ದದ್ದನ್ನ ನೋಡಿ ಸದ್ಯದಲ್ಲೇ ಈ ಹುಡುಗ ಟೀಂ ಇಂಡಿಯಾ ಸೇರೋದು ಪಕ್ಕಾ ಅಂತ ಅಭಿಮಾನಿಗಳು ಮಾತನಾಡುತ್ತಿದ್ರು. ಅಂದಹಾಗೆ ಮುಷೀರ್ ಖಾನ್ ಟೀಂ ಇಂಡಿಯಾ ಆಟಗಾರ ಸರ್ಫರಾಜ್ ಖಾನ್ ಅವರ ಸ್ವಂತ ತಮ್ಮ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫಸ್ಟ್ ಕ್ಲಾಸ್ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದ ಮುಷೀರ್ ಇವರಿಗೆ ಹಲವು ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಮುಂಬೈ ತಂಡದ ಗೆಲುವಿನಲ್ಲಿ ಮಿಂಚಿದ್ದಾರೆ. ಇದೇ ವರ್ಷ ಅಂಡರ್ ನೈನ್ಟೀನ್ ವಿಶ್ವಕಪ್ನಲ್ಲಿ ಟೀಂ ಇಂಡಿಯಾ ಪರ ಅಬ್ಬರಿಸಿದ್ರು. ಈ ವರ್ಷದ ದುಲೀಪ್ ಟ್ರೋಫಿ ಟೂರ್ನಿಯಲ್ಲೂ ಮುಷೀರ್ ತನ್ನ ಸಾಮರ್ಥ್ಯವನ್ನ ಪ್ರೂವ್ ಮಾಡಿದ್ದ. ಆದರೆ ಇರಾನಿ ಕಪ್ ಮ್ಯಾಚ್ಗಾಗಿ ರೆಡಿಯಾಗುತ್ತಿರುವಾಗಲೇ ಅಪಘಾತಕ್ಕೆ ಗುರಿಯಾಗಿದ್ದಾರೆ. ಇದರಿಂದ ಇರಾನಿ ಕಪ್ ಕಾದಾಟಕ್ಕೆ ಔಟ್ ಆಗಿದ್ದಾರೆ. ಅಪಘಾತದಿಂದ ಪ್ರಜ್ವಲಿಸುತ್ತಿದ್ದ ಮುಷೀರ್ ಕರಿಯರ್ಗೆ ಸದ್ಯ ಬ್ರೇಕ್ ಬಿದ್ದಿದೆ. ಆದರೆ ಮುಷೀರ್ ಕಣ್ಣ ಮುಂದೆ ಇಬ್ಬರು ಆಟಗಾರರ ಕಮ್ಬ್ಯಾಕ್ ಸ್ಟೋರಿ ಇದೆ. ನಾವು ಮೊದಲೇ ಹೇಳಿದಂತೆ ಕಾರು ಅಪಘಾತದಲ್ಲಿ ಗಾಯಗೊಂಡ ಕ್ರಿಕೆಟರ್ಸ್ಗಳಲ್ಲಿ ಮುಷೀರ್ ಖಾನ್ ಮೊದಲಿಗರಲ್ಲ. ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಮೂವತ್ತರಂದು ಟೀಂ ಇಂಡಿಯಾದ wicket keeper batter Rishabh Pant ಭೀಕರ ರಸ್ತೆ ಅಪಘಾತಕ್ಕೆ ತುತ್ತಾಗಿದ್ದರು. ದೆಹಲಿಯಿಂದ ಉತ್ತರಾಖಂಡಕ್ಕೆ ಪ್ರಯಾಣಿಸುತ್ತಿದ್ದಾಗ ನಡೆದ ಆಕ್ಸಿಡೆಂಟ್ನಲ್ಲಿ ಪಂತ್ ಗಂಭೀರವಾಗಿ ಗಾಯಗೊಂಡಿದ್ರು. ಇದರಿಂದ ಹದಿನಾಲ್ಕು ತಿಂಗಳ ಕಾಲ ಡೆಲ್ಲಿ ಡ್ಯಾಶರ್ ಕ್ರಿಕೆಟ್ನಿಂದ ದೂರ ಉಳಿದಿದ್ರು. ಈ ವರ್ಷದ ಐಪಿಎಲ್ ಮೂಲಕ ಮತ್ತೆ ಕ್ರಿಕೆಟ್ ಅಂಗಳಕ್ಕೆ ಕಮ್ಬ್ಯಾಕ್ ಮಾಡಿದ್ರು. ಈಗ ಎಲ್ಲವನ್ನ ಮೆಟ್ಟಿ ನಿಂತು ಅದ್ಯಾವ ರೀತಿ ಕ್ರಿಕೆಟ್ನಲ್ಲಿ ರಿಷಬ್ ಆರ್ಭಟ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೀವೆಲ್ಲ ನೋಡ್ತಾ ಇದ್ದೀರಿ. ಇನ್ನು ವೆಸ್ಟ್ ಇಂಡೀಸ್ ಕ್ರಿಕೆಟ್ ತಂಡದ ಬಿಗ್ ಹಿಟ್ಟರ್ ನಿಕೋಲಸ್ ಪೂರನ್ ಬಾಳಲ್ಲೂ ವಿಧಿ ಆಟವಾಡಿತ್ತು. ಪೂರನ್ಗೆ ಹತ್ತೊಂಬತ್ತು ವರ್ಷದಲ್ಲಿದ್ದಾಗ ಡೆಡ್ಲಿ ಕಾರ್ ಆಕ್ಸಿಡೆಂಟ್ ಸಂಭವಿಸಿತ್ತು. ಇದರಿಂದ ಪೂರನ್ ಎರಡು ಕಾಲುಗಳನ್ನ ಕಳೆದುಕೊಂಡಿದ್ರು. ಇದರಿಂದ ಹಲವರು ಪೂರನ್ ಕ್ರಿಕೆಟ್ ಕರಿಯರ್ ಮುಗ್ದೇ ಹೋಯಿತು ಅಂತ ಅಂದುಕೊಂಡಿದ್ರು. ಆದರೆ ಈ ಎಡಗೈ ಬ್ಯಾಟರ್ ಅಸಾಧ್ಯವಾದುದನ್ನ ಸಾಧಿಸಿದ. ಕೆಲವೇ ವರ್ಷಗಳಲ್ಲಿ ಮತ್ತೆ ಬ್ಯಾಟ್ ಹಿಡಿದು ಮೈದಾನಕ್ಕಿಳಿದ. ಈಗ ಪೂರನ್ ಎಲ್ಲಾ ಮಾದರಿಯ ಕ್ರಿಕೆಟ್ನಲ್ಲೂ ಆರ್ಭಟ ಮಾಡ್ತಾ ಇದ್ದಾರೆ. ಅದೇನೇ ಇರಲಿ, ಮುಷೀರ್ಗೆ ಪಂತ್ ಮತ್ತು ಪೂರನ್ ಕಮ್ಬ್ಯಾಕ್ ಕತೆಗಳೇ ಸ್ಫೂರ್ತಿಯಾಗಲಿ. ಆದಷ್ಟು ಬೇಗ ಇಂಜುರಿಯಿಂದ ಚೇತರಿಸಿಕೊಂಡು ಫಿನಿಕ್ಸ್ ಹಕ್ಕಿಯಂತೆ ಎದ್ದು ಬರಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.